Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಕೋಲ್ಡ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಸರಿ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಶುಕ್ರವಾರದ ಎಪಿಸೋಡ್ ನೋಡಿದೆ. ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು ಎಪಿಸೋಡು. ಸ್ಟಾರ್ಟಿಂಗೇ ನೆಕ್ಸ್ಟ್ ಲೆವೆಲಲ್ಲಿತ್ತು. ಅಶ್ವಿನಿ ಗೌಡರ್ ಗೇಮ್ ಆಡಿದ ರೀತಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಆಯಿತಾ, ಎಕ್ಸ್ಟ್ರಾಡಿನರಿ ಗೇಮು ಆಯಿತಾ, ಎಕ್ಸ್ಟ್ರಾಡಿನರಿಯಾಗಿ ಗೇಮ್ ಆಡಿದರು ಅಶ್ವಿನಿ ಗೌಡ. ಅದೇ ರೀತಿ ಆಯಿತಾ, ನಾನು ಫಸ್ಟು ಹೇಳಬೇಕು ಅಂತಿರೋ ವಿಷಯ, ಸ್ವಿಮ್ಮಿಂಗ್ ಪೂಲಿಂದ ರಕ್ಷಿತಾ ಪೈಪ್ ತೆಗ್ದಿದ್ದು ಆಯಿತಾ. ಆ ಚಿಕ್ಕ ಹುಡುಗಿ, ಆ ಅವಳ ಸೈಜಿಗೆ ಆ ಪೈಪ್ ಎಷ್ಟು ಭಾರ ಇದೆ ಅನ್ನೋದು ಗೊತ್ತು ಆಯಿತಾ. ಆ ಪೈಪನ್ನ ಎಷ್ಟು ಬೇಗ ತೆಗ್ದಿಟ್ಲು ಅಂದರೆ ಅಷ್ಟು ಬೇಗ ತೆಗ್ದಿಟ್ಲು. ನಿಜವಾಗ್ಲೂ ಏನು ಈ ಟಾಪ್ ಸಿಕ್ಸ್ ಏನಿದೆ ಖಂಡಿತವಾಗ್ಲೂ ರಘು ಅವ್ರಿಗೆ ಸಿಕ್ಬೇಕಿತ್ತು ಅಂತ ನನಗನ್ನಿಸ್ತು. ಯಾಕೆಂದರೆ ನನಗೆ ಆ್ಯಕ್ಚುಲಾಗಿ ನಾನು ವಿಡಿಯೋನ ಇದನ್ನ ಮಾಡ್ತಿರೋದು ಬೇರೆ ಯಾವ ವಿಷಯನೂ ಮಾತನಾಡೋಕ್ಕಲ್ಲ, ಎರಡೇ ಎರಡು ಆಯಿತಾ ಪಾಯಿಂಟ್ಸ್ ಇದ್ದಾವೆ. ನನಗೆ ಆ ಎರಡು ಪಾಯಿಂಟ್ಸ್ ಹೇಳಲೇಬೇಕು. ಏನು ಅಂತಂದರೆ ಟಾಪ್ ಸಿಕ್ಸ್ ಆಯ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾದಂತಹ ಧ್ರುವ ಸಾರಿ ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ಏನು ಈ ಸರಿ ಟಿಕೆಟ್ ಫಿನಾಲೆ ಇಲ್ಲ, ಈ ಟಾಪ್ ಟಾಪ್ ಸಿಕ್ಸ್ ಏನೇ ಟಿಕೆಟ್ ಫಿನಾಲೆ ತರ ಆ ಒಂದು ಟಾಪ್ ಸಿಕ್ಸ್ ನ ವಿನ್ ಆದ್ರು ಧನುಷ್ ಗೌಡ ಅವರು. ನಮ್ಮ ರಘು ಮತ್ತು ಅಶ್ವಿನಿಗೆ ಸಾರಿ ನಮ್ಮ ರಘು ಮತ್ತು ರಕ್ಷಿತಾ ಆಯ್ತಾ, ಅವರಿಬ್ಬರಿಗಿಂತ ಧನುಷ್ ಗೌಡ ಮತ್ತು ರಾಶಿಕದು ಒಂದು ಟೂ ಮಿನಿಟ್ಸ್ ಇದಿತ್ತು ಆಯ್ತಾ, ಡಿಫ್ರೆನ್ಸ್ ಇತ್ತು. ಆದ್ರೆ ವಿನ್ ಆಗಿದ್ದು ಧನುಷ್ ಗೌಡ ಮತ್ತು ರಾಶಿಕಾ ಅವರು ಆಯ್ತಾ. ಧನುಷ್ ಗೌಡನ್ಗೆ ಟಾಪ್ ಸಿಕ್ಸ್ ಅನ್ನ ಕೊಟ್ಟಿದ್ದು ಸರಿನಾ ಅಂತ ನನ್ನನ್ನು ಕೇಳೋದಾದ್ರೆ ಇಲ್ಲ ಅಂತೀನಿ. ಅಲ್ಲ ರೀ ಗುರು, ಮೂರ್ ಮೂರ್ ಸರಿ ಕ್ಯಾಪ್ಟನ್ಸಿ ಕೊಟ್ಬಿಟ್ಟು ಅದೇ ರೀತಿ ನೀವು ಟಾಪ್ ಸಿಕ್ಸ್ ಅವನಿಗೆ ಕೊಟ್ಬಿಟ್ರೆ ವಿನ್ನಿಂಗ್ ಟ್ರೋಫಿನೂ ಕೊಟ್ಬಿಡಿ ಅಲ್ಲ ಅವನಿಗೆ, ವಿನ್ನಿಂಗ್ ಟ್ರೋಫಿನೂ ಕೂಡ ಧನುಷ್ ಗೌಡನಿಗೆ ಕೊಟ್ಬಿಡಿ. ಆ ಧನುಷ್ ಗೌಡ ಒಳಗಡೆ ಎಷ್ಟು ಕ್ರಿಮಿನಲ್ ಬುದ್ಧಿ ಇದೆ ಅವನಿಗೆ, ಎಷ್ಟು ಒಳಗಡೆನೆ ಅದೇನೋ ಹೇಳ್ತಾರೆ ನಮ್ಮಲ್ಲಿ ಆಯ್ತಾ, ಆಯ್ತಾ ಗುಳಿಗೆ ಸಿದ್ಧ ಒಳಗೆ ಮೆದ್ದ ಅನ್ನಂಗೆ ಅವನು ಎಷ್ಟು ಅನ್ನೋದು ನಾನು ಹೇಳ್ತಿಲ್ಲ ಅಷ್ಟೇ. ಧನುಷ್ ಗೌಡ ಆಯ್ತಾ ಕಾವಿನ ಹತ್ರ ಗಿಲ್ಲಿ ಬಗ್ಗೆ ಎಷ್ಟು ಫಿಟ್ಟಿಂಗ್ ಇಡುತ್ತಾನೆ, ಅವನಿಗೆ ಯಾವುದೋ ಒಂದು ನಿರ್ಧಾರ ಕರೆಕ್ಟಾಗಿ ತಗೊಳಕ್ ಬರಲ್ಲ. ಅವ್ನು ಹೆಂಗೆ ಅಂತಂದ್ರೆ ಆಯ್ತಾ, ಆರು ಕೊಟ್ರ ಅಕ್ಕನ ಕಡೆ, ಮೂರ್ ಕೊಟ್ರು ತಂಗಿ ಕಡೆ, ಅವ್ನು ಗೇಮ್ ಆಡೋದೊಂದು ಬಿಟ್ರೆ ಬೇರೆ ಏನೂ ದಬಾಕಿದ್ದಿಲ್ಲ. ಆದ್ರೆ ಅವನಿಗೆ ಮೂರು ಸರಿ ಕ್ಯಾಪ್ಟನ್ಸಿ, ಮೂರ್ ಸರಿ ಕ್ಯಾಪ್ಟನ್ ಆದ ನೋಡಿ. ನನಗೆ ಟಾಪ್ ಸಿಕ್ಸ್ ಅನ್ನ ಧನುಷ್ ಗೌಡನಿಗೆ ಕೊಟ್ಟಿದ್ದು ಒಂದು ಚೂರು ಇಷ್ಟ ಇಲ್ಲ. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಕೊಡ್ಬೇಕು. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಅಶ್ವಿನಿ ಗೌಡಗೆ ಟಾಪ್ ಸಿಕ್ಸ್ ಸಿಗ್ಬೇಕಿತ್ತು.
ಆಯ್ತಾ? ಯಾಕೆಂದ್ರೆ ಇವತ್ತು ಧನುಷ್ ಏನ್ ಕ್ಯಾಪ್ಟನ್ ಆಗಿದಲ್ಲ, ಆ ಕ್ಯಾಪ್ಟನ್ ಜಾಗದಲ್ಲಿ ಅಶ್ವಿನಿ ಗೌಡ ಇರ್ಬೇಕಿತ್ತು. ಬಟ್ ಅಶ್ವಿನಿ ಗೌಡಗೆ ಆ ಕ್ಯಾಪ್ಟನ್ಸಿ ಸಿಗ್ಲಿಲ್ಲ, ಧನುಷ್ ಗೌಡಗೆ ಹೋಯ್ತು ಅದು ಕ್ಯಾಪ್ಟನ್ಸಿ. ಟಾಪ್ ಸಿಕ್ಸು ಕೂಡ ಧನುಷ್ ಗೌಡಗೆ ಹೋಯ್ತು. ಅಟ್ಲೀಸ್ಟ್ ಅಶ್ವಿನಿ ಗೌಡಗಾದ್ರೂ ಒಬ್ಳು ಒಬ್ಳು ಮಹಿಳಾ ಹೆಣ್ಮಗಳು, ಆಯ್ತಾ, ನಲವತ್ತು ವರ್ಷದ ಒಬ್ಬ, ಆಯ್ತಾ, ಗೃಹಿಣಿ, ಆಯ್ತಾ, ಒಂದು ಮಿಡಲ್ ಏಜಿನ ಹೆಣ್ಣುಮಗಳು ಇಷ್ಟೆಲ್ಲ ಗೇಮ್ ಆಡಿದಾಳೆ. ಅವಳಿಗೆ ಸಿಕ್ಕಿದಿದ್ರೆ ನಿಜವಾಗ್ಲೂ ನಾನು ಶಬಾಷ್ ಅಂತ ಇದ್ದೆ ಬಿಗ್ ಬಾಸ್ ಟೀಮಿಗೆ. ಅಶ್ವಿನಿ ಗೌಡ ಆ ಪೈಪನ್ನ ಅವ್ರು ಎಷ್ಟು ಫ್ಯಾಟ್ ಇದಾರೆ ಗೊತ್ತು ಅಶ್ವಿನಿ ಗೌಡ, ಅದ್ರ ಮೇಲೆ ಹತ್ತು ಬಿಟ್ಟು ಹೋಗಿ ಪೈಪನ್ನ ಜೋಡ್ಸೋದಿದೆಯಲ್ಲ, ಅಷ್ಟು ಈಸಿ ಕೆಲಸ ಅಲ್ಲ, ಆಯ್ತಾ? ಸತತಃ ಐದು ಗೇಮುಗಳನ್ನ ಸತತ ಆಡ್ಕೊಂಡು ಬಂದಿದ್ದಾರೆ ಅಶ್ವಿನಿ ಗೌಡ. ಐದು ಗೇಮುಗಳನ್ನ ಇಡೀ ವೀಕಲ್ಲಿ ಪ್ರತಿಯೊಂದು ಗೇಮನ್ನು ಕೂಡ ತುಂಬಾ ಕಷ್ಟಪಟ್ಟು ಆಡಿದ್ರು ಅಶ್ವಿನಿ ಗೌಡ, ಆಯ್ತಾ? ಆದ್ರೆ ಅಶ್ವಿನಿ ಗೌಡಗೆ ಸಿಗ್ಲಿಲ್ಲ ಟಾಪ್ ಸಿಕ್ಸ್. ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಏನಾದ್ರು ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿದ್ದಿದ್ರೆ, ಇವತ್ತು ಆ ಮೆಡಲ್ ಅವ್ರಿಗೆ ಸಿಕ್ಕಿದಿದ್ರೆ ನಿಜವಾಗ್ಲೂ ಕೂಡ ಹೆಣ್ಣಾಗಿ ನಾನಂತೂ ತುಂಬಾ ಗರ್ವ ಪಡ್ತಾ ಇದ್ದೆ, ತುಂಬಾ ಶ ನನಗೆ ನಾನು ಶಬಾಷ್ ಕೊಟ್ಕೊಳ್ತಾ ಇದ್ದೆ. ನಲವತ್ತನೇ ವರ್ಷ ವಯಸ್ಸಿನಲ್ಲಿ ಒಬ್ಬ ಹೆಣ್ಣುಮಗಳು ಒಬ್ಬ ಹುಡುಗರಿಗೆ ಟಕ್ಕರ್ ಕೊಟ್ಟು ಗೇಮ್ ಆಡ್ತಾಳೆ ಅಂದ್ರೆ ಅದಕ್ಕಿಂತ ಇನ್ನೇನಿದೆ? ಅಶ್ವಿನಿ ಗೌಡಗೆ ಸಿಗಬೇಕಿತ್ತು, ಬಟ್ ಸಿಗ್ಲಿಲ್ಲ. ಬಟ್ ಆದ್ರೆ ಬಿಗ್ ಬಾಸ್ ನಿಮ್ ಪ್ಲಾನ್ ಇದೆಯಲ್ಲ, ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ ಪ್ಲಾನ್ ಹಾಕಿದೀರಾ ನೀವು. ಧನುಷ್ ಗೌಡಗೆನೆ ಮೂರ್ ಮೂರ್ ಸರಿ ಕ್ಯಾಪ್ಟನ್ಸಿ ಕೊಡ್ತೀರಾ, ಅವನನ್ನೇನೆ ಏನ ಫೈನಲಿಸ್ಟಿಗೆ first finalist Bigg Boss Kannada season twelve ನ ಫಸ್ಟ್ ಫೈನಲಿಸ್ಟ್ ಧನುಷ್ ಗೌಡ ಅಂತೀರಾ. ಇದನ್ನೆಲ್ಲ ಕೇಳ್ಕೊಂಡು ನಾವು ಸುಮ್ಮನಿರ್ಬೇಕು. ಕರೆಕ್ಟ್ ಪ್ಲಾನ್ ಹಾಕಿದೀರಾ, ಕರೆಕ್ಟಾಗಿ ಪ್ಲಾನ್ ಅನ್ನ ಕರೆಕ್ಟಾಗಿ ಎಣ್ದಿದ್ದೀರಾ. ನಿಜವಾಗ್ಲೂ ಕೂಡ ನನಗಂತೂ ಬೇಜಾರಾಯ್ತು. ನನಗೆ ಬೇಜಾರಾಗಿದ್ದೇನು ಗೊತ್ತಾ, ಅಷ್ಟು ಚೆನ್ನಾಗಿ ಗೇಮ್ ಮಾಡಿದಂಥ ಅಶ್ವಿನಿ ಗೌಡ ಸಿಗ್ಬೇಕಿತ್ತು ಅನ್ನೋದು ನನ್ನ ಒಂದು ಕಳಕಳೆಯ ಮನವಿ. ಅದಲ್ದೇನೆ ಓಕೆ, ನಿನ್ನ ಎರಡು ವಿಷಯ ನಿನ್ನೆರಡು ವಿಷಯ ಏನಪ್ಪಾ ಅಂತಂದ್ರೆ ಉತ್ತಮ ಮತ್ತು ಕಳಪೆ. ಅಶ್ವಿನಿ ಗೌಡರಿಗೆ ಉತ್ತಮ ಸಿಕ್ಕಿದ್ದು ನಾನಂತೂ ಮನಸ್ಪೂರ್ವಕವಾಗಿ ಹ್ಯಾಪಿ ಆಗಿದ್ದೀನಿ. ಅದು ಅಶ್ವಿನಿ ಗೌಡರಿಗೆ ಉತ್ತಮ ಸಿಗಲೇಬೇಕಿತ್ತು, ಸೂಪರು ಆಯ್ತಾ. ಕಳಪೆ ಧನುಷ್ ಗೌಡ ಇವರಿಗೆ, ಯಾರಿಗೆ, ಧ್ರುವಂತವರಿಗೆ. ಆದ್ರೆ ಕಳಪೆನ ಒಂದಿಬ್ರು ಕೊಟ್ರು, ಯಾರು, ಧನುಷ್ ಗೌಡ ಮತ್ತು ರಾಶಿಕಾ ರಕ್ಷಿತನಿಗೆ ಕಳಪೆ ಕೊಟ್ರು. ಈ ಕಳಪೆ ಕೊಟ್ಟಂತವ್ರೆ ಎಂತ ಕಳಪೆ ಅಂತಂದ್ರೆ ಇವ್ರು ಅಂತಿಂತ ಕಳಪೆ ಅಲ್ಲ, ಇವ್ರು ಇವ್ರು ನೆಕ್ಸ್ಟ್ ಲೆವೆಲ್ ಕಳಪೆ, ನೆಕ್ಸ್ಟ್ ಲೆವೆಲ್. ರಕ್ಷಿತನ್ಗೆ ಕಳಪೆ ಕೊಟ್ಟಂತವ್ರು ನೆಕ್ಸ್ಟ್ ಲೆವೆಲ್ ಕಳಪೆ. ರಾಶಿಕನ್ ಬಗ್ಗೆ ಹೇಳದೆ ಬೇಡ, ಆಯ್ತಾ. ಧನುಷ್ ಗೌಡ ಅಂತೂ ಸರಿಯಾದ ಚಿಂಚಕ, ಸರಿಯಾದ ಚಿಂಚಕ. ಮಾತೆತ್ತಿದ್ರೆ ರಕ್ಷಿತಾ ರಕ್ಷಿತಾ ರಕ್ಷಿತಾ, ಇವನಿಗೆ ಬೇರೆಯವ್ರಿಗೆ ಹೇಳಕ್ಕೆ ದಮ್ಮಿಲ್ಲ, ಬುಡ ಇಲ್ಲ ಇವನಿಗೆ, ಆಯ್ತಾ. ಬುಡ ಮೀಟ್ರ್ ಬೇಕು, ಮೀಟ್ರು, ಆಯ್ತಾ. ನಮ್ ಗಿಲ್ಲಿನಾಟ ಹೇಳ್ತಾರಲ್ಲ, ಮೀಟ್ರು ಬೇಕು, ಆ ಮೀಟ್ರು ಧನುಷ್ ಗೌಡ ತಕ್ಕಿಲ್ಲ, ಆಯ್ತಾ. ಹೊರಗಡೆ ಗೇಮ್ ಆಡ್ತಾ ಇದ್ರೆ ಯಾರು ಕಾವ್ಯನು ಧನುಷ್ ಗೌಡನ್ ಒಳಗಡೆ ಬೆಡ್ರೂಮ್ ಅಲ್ಲಿ ಕೂತಿದ್ರು ಬೆಡ್ ಮೇಲೆ. ಇದ್ಯಾರು ಗಮನಿಸಿದ್ರೆ ಇಲ್ವಾ ಗೊತ್ತಿಲ್ಲ. ಎಪಿಸೋಡ್ ಅಲ್ಲಿ ರಘು ಅವರು ಮತ್ತು ರಕ್ಷಿತಾ ಗೇಮ್ ಆಡ್ತಾ ಇದ್ದಾರೆ ಹೊರಗಡೆ. ಒಳಗಡೆ ಬೆಡ್ ಮೇಲೆ ಕ್ಯಾಪ್ಟನ್ ಆಗಿ ಒಳಗಡೆ ರೂಮಲ್ಲಿ ಬೆಡ್ ಮೇಲೆ ಕುತ್ಕೊಂಡಿದ್ರು ಯಾರು, ಈ ಧನುಷ್ ಗೌಡನು ಕಾವ್ಯನು. ಕಾವ್ಯ ಧನುಷ್ ಗೌಡ ಇಬ್ರು ಕುತ್ಕೊಂಡು ಬೆಡ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ರು. ಇಲ್ಲಿ ಹೊರಗಡೆ ನೋಡಿದ್ರೆ ಗೇಮ್ ನಡೀತಾ ಇದೆ. ಕ್ಯಾಪ್ಟನ್ ಆಗಿ ಗೇಮ್ ನೋಡ್ಕೊಂಡ್ ಬಿಟ್ಟು ಅಲ್ಲಿ ಬೆಡ್ರೂಮ್ ಅಲ್ಲಿ ಏನ್ ಮಾಡ್ತಾ ಇದ್ದೆ? ಹಾ, ಆಮೇಲೆ ರಕ್ಷಿತನ್ಗೆ ಕಳಪೆ ಕೊಡ್ತಿರೋದು ಇವನಿಗೇನೋ ಪ್ರಾಬ್ಲಮ್ ಆಗಿದೆ ಅಂತಲ್ಲ, ಅಲ್ಲಿ ಯಾರೋ ರಾಶಿಕಾ ಹೇಳಿದ್ಲು ಅಂತ ಅದನ್ನೇ ಕಾಪಿ ಮಾಡ್ಕೊಂಬಂದು ರಕ್ಷಿತನಿಗೆ ಕಳಪೆ ಕೊಟ್ಟಿದ್ದು. ಇದನ್ನೆಲ್ಲ ನೋಡಿದಾಗ ನಂಗೆ ಏನ್ ಅನ್ಸುತ್ತೆ ಗೊತ್ತಾ, ಧನುಷ್ ಗೌಡನ್ನ ವಿನ್ ಮಾಡ್ಬಿಡ್ತಾರೇನೋ ಈ ಬಿಗ್ ಬಾಸ್ ಟೀಮ್ ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಟೀಮ್ ತುಂಬಾ ಚೆನ್ನಾಗಿ ಅವನಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಧನುಷ್ ಗೌಡನಿಗೆ. ನನಗೇನಪ್ಪ ಫಸ್ಟ್ ಇಂಪ್ರೆಷನ್ ಇದೆ ಬೆಸ್ಟ್ ಇಂಪ್ರೆಷನ್ ಅಂತೀನಿ ನಾನು. ಧ್ರುವಂತನ್ನ ಒಂದ್ ಪಕ್ಷ ನಾನು ಏ ಹೋಗ್ಲಿ ಬಿಡು ಅಂತೀನಿ, ಬಟ್ ಧನುಷ್ ಗೌಡನಂತೂ ನನಗೆ ಫಸ್ಟ್ ಡೇ ಇಂದಾನು ಇಲ್ಲಿ ತನಕ ಅವನು ಇಷ್ಟನೇ ಇಲ್ಲ ನನಗೆ. ಯಾಕೆಂದ್ರೆ ಮಳ್ಳ ಮಳ್ಳ ಮಂಜು ಕಾಲು ಎಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಾರಲ್ಲ, ಅದು ಧನುಷ್ ಗೌಡನ್ ಕುಟ್ಲಾರೇನೆ ಆಯ್ತಾ. ನನ್ನ ವಿಡಿಯೋ ನಿಮಗೆ ಇಷ್ಟ ನಿಜವಾಗ್ಲೂ ಕೂಡ ನನಗೆ ಬೇಜಾರಾಗೋಗ್ಬಿಡ್ತು. ದೇವ್ರೆ, ಇದೇನ್ ಗುರು ಇದು ಅಲ್ಲ, ಧನುಷ್ ಗೌಡನಿಗೆ ಟಾಪ್ ಸಿಕ್ಸ್ನು ಕೊಟ್ಟು ಕ್ಯಾಪ್ಟನ್ಸಿನೂ ಅವನಿಗೆ ಕೊಟ್ಟು ಏನಿದು ಒಂದು ಅರ್ಥ ಆಗಲಿಲ್ಲ ನನಗೆ. ಈ ಎಪಿಸೋಡ್ ನೋಡೋದು ನಿಜವಾಗ್ಲೂ ತುಂಬಾ ಬೇಜಾರಾಗೋಯ್ತು. ಪ್ಲೀಸ್ ಎಲ್ಲರೂ ರಕ್ಷಿತನ್ಗೆ ಮತ್ತು ಗಿಲ್ಲಿ ನಟನ್ಗೆ ಅಶ್ವಿನಿ ಗೌಡಗೆ ವೋಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಟ ಅವನು ಏನೇ ಮಾಡಲಿ ಅಟ್ಲೀಸ್ಟು ಅವನ ಜೊತೆ ನಿಂತವ್ರಿಗೆ ಅವ್ನು ನಿಲ್ತಾನೆ ಆಯ್ತಾ, ಅದು ಅವ್ನು ಗ್ರೇಟು ಆಯ್ತಾ. ಇವತ್ತು ಕಳಪೆ ಕೊಟ್ಟಂತಹ ರಕ್ಷಿತಾ ಮತ್ತು ಧನುಷ್ ಗೌಡನ್ಗೆ ನಿಜವಾಗ್ಲೂ ರಕ್ ರಕ್ಷಿತಾ ನೆಕ್ಸ್ಟ್ ಲೆವೆಲಲ್ಲಿ ಹೇಳಿದ್ಲು. ರಾಶಿಕನ್ಗೂ ಮತ್ತು ಧನುಷ್ ಗೌಡನ್ಗೆ ನೆಕ್ಸ್ಟ್ ಲೆವೆಲಲ್ಲಿ ರಿಪ್ಲೈ ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ರಕ್ಷಿತಂದು ಇವತ್ತು ಗೇಮ್ ನೋಡು ಕೂಡ ಸೂಪರ್ ಅನ್ನಿಸ್ತು. ಪ್ಲೀಸ್ ವೋಟ್ ಮಾಡಿ ಅಂತೀನಿ. ನನ್ನ ಈ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.